ನನಗೆ ನನ್ನ ಅನುಭವದಲ್ಲಿ ನೋಡಿರೋ ಪ್ರಕಾರ ಅಥವಾ ಕೇಳಿರೋ ಪ್ರಕಾರ ತುಂಬ ವೆರಿ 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 ಸೆನ್ಸಿಟಿವ್ ನೀವು ಕಥೆನ ತೊಗೊಂಡಿದ್ದೀರಿ, ಅಂದರೆ ಮ್ಯಾಟ್ರನ್ನ. ಜೊತೆಗೆ ಈ ರೀತಿಯೂ ಆಗುತ್ತಪ್ಪ ಅಂದರೆ ಕತೆ ಕೇಳೋಕ್ಕೆ ಒಂದ್ಸರಿ ಶಾಕ್ ಅನಿಸುತ್ತೆ. ಇನ್ನು cinema ನೋಡಿದಾಗ ನಮಗೆ ಗೊತ್ತಾಗಬೇಕು ಅದನ್ನ ಯಾವ ರೀತಿ ನೀವು ಮಾಡಿದ್ದೀರಾ ಅಂತ.
ಭಾಳ ಸೆನ್ಸಿಟಿವ್ ಆಗಿ ಮಾಡಿದ್ದೀವಿ.
ಹ್ಞೂ
ಇದರಲ್ಲೂ ಕೂಡ ನಮ್ಮ ಹಿಂದಿನ ಸಿನಿಮಾಗಳ ಥರನೇ ವಲ್ಗಾರಿಟಿ ಅಥವಾ ಕ್ರೂಡಿಟಿ ಇಲ್ಲ.
ಹ್ಞೂ ಹ್ಞೂ
ಮತ್ತು ಇಲ್ಲಿ ನರ ಬಲಿ ಕೊಡ್ತಾರೆ ಅಂದ ತಕ್ಷಣ ಆ ಮನುಷ್ಯನ ಬಗ್ಗೆ ನಮ್ಮ ಕಲ್ಪನೆ ಬರೋದು ಹೇಗೆ ಹೇಳಿ, ಭಯಾನಕವಾಗಿದ್ದಾನೆ, ರಾಕ್ಷಸಾಕಾರದ ವ್ಯಕ್ತಿ, ಕೋಪ, ಜನಗಳು.
ಹಾಂ
ನೋ, ನಾನು ಇದರಲ್ಲಿ ಕೊಟ್ಟಿರೋ ವ್ಯಕ್ತಿ ನಿಜವಾಗಲೂ ಇದನ್ನು ಎಸಗಿರುವಂಥವ್ರು.
ಹ್ಞೂ ಹ್ಞೂ
And he was very decent, very human.
ಹ್ಞೂ
Usually ಜನಗಳ ಜೊತೆ ಮಾತನಾಡ್ಬೇಕಾದ್ರೆ ಭಾಳ ಹಂಬಲ್ ಆಗಿರ್ತಿದ್ರು, ಆಗರ್ಭ ಶ್ರೀಮಂತ.
ಹ್ಞೂ
ಆದರೆ ಈ ಕ್ಯಾರೆಕ್ಟರ್ಗಳಿತ್ತು, ನಮ್ಗೆ ಗೊತ್ತು ಅವ್ರು ಮಾಡ್ತಿದ್ರು ಅಂತ. ಅದು ಎಲ್ಲಿ ಮಾಡ್ತಿದ್ರು, ಹೇಗೆ ಮಾಡ್ತಿದ್ರು, ನಾವು
ಸೊ ಮೊದಲ ಬಾರಿಗೆ ನೀವು ಕೂಡ ಈ ಸಿನಿಮಾದಲ್ಲಿ ತೆರೆ ಮೇಲೆ ಕಾಣಿಸ್ಕೊಳ್ತಾ ಇದ್ದೀರಾ. ಸೊ ನಿಮ್ಮ ಪಾತ್ರ ಏನಿದೆ?
ಪಾತ್ರ ಏನು ಅಂತ ಹೇಳಲ್ಲ, ನನಗೆ ಇಷ್ಟ ಇರಲಿಲ್ಲ, ಎಲ್ಲಷ್ಟು ಇಷ್ಟ ಇರಲಿಲ್ಲ.
ಹಾಂ ಹ್ಞೂ
ಯಾಕೆಂದ್ರೆ ನಮ್ಮದೇ 5-6 cinema ಮಾಡಿದ್ವಿ, ಅಲ್ಲೇ ಯಾಕೆ ಮಾಡಬಾರ್ದು ನೀವು ಕಾಣಿಸ್ಕೊಳ್ಳಿ ಅಂತ ಹೇಳ್ತಿದ್ರು, ಅಟ್ಲೀಸ್ಟ್ 5 ನಿಮಿಷ ಕಾಣಿಸ್ಕೊಳ್ಳಿ ಅಂತ.
ಹೌದು. ಹ್ಞೂ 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 ಹ್ಞೂ
I refused. ಯಾಕೆ ನನಗೆ ಬೇರೆ ಇಮೇಜ್ ಇದೆ, ಯಾಕೆ cinema ಮಾಡ್ತಾ ಕೂತ್ಕೊಳ್ಳೋಕ್ಕಾಗಲ್ಲ.
ಹೌದು
ಮತ್ತು ಸಿನಿಮಾದಲ್ಲಿ ಹೇಗೆ ಸ್ವೀಕರಿಸಿರ್ತಾರೆ ಪ್ರೇಕ್ಷಕ ಇದ್ದಾನಲ್ಲ, it's a level playing field. Agni Shridhar ಇದ್ರು ಅಷ್ಟೇ, ಅವ್ರ ಅಪ್ಪ ಇದ್ರು ಅಷ್ಟೇ, ಏ ಏನೋ ಹಿಂಗಿದಾನೆ ಇವನು ಅಂದ್ಬಿಟ್ರೆ ಮುಗ್ದೋಯ್ತಲ್ಲಿ.
ಹೌದೌದು.
ಸೊ ಆ ರಿಸ್ಕ್ ಏನಕ್ಕೆ ಬೇಕು ನನಗೆ, ಅಗತ್ಯ ಏನಿದೆ ನಾನು ಮಾಡ್ತಾ ಇರಲಿಲ್ಲ. ಇದರಲ್ಲಿ ಪ್ರೊಡ್ಯೂಸರ್ ಒತ್ತಡ ಹಾಕ್ಬಿಟ್ರು.
ಹ್ಞೂ
ಈಗ ನಾನು ಮಾಡಿದ್ದೀನಲ್ಲ ಆ ರೋಲ್ ಮಾಡೋದಕ್ಕೆ ಒಬ್ಬ ಒಳ್ಳೆ ಆ್ಯಕ್ಟ್ರ್ ಫಿಕ್ಸ್ ಆಗಿದ್ದರು, ಅವ್ರು ಯಾರು ಅಂತ ಬೇಡಿ, ಒಳ್ಳೆ ಆ್ಯಕ್ಟ್ರ್ ಫಿಕ್ಸ್ ಆಗಿದ್ದರು.
ಹ್ಞೂ ಹ್ಞೂ ಹ್ಞೂ
ಅದನ್ನು ಸೆಟ್ ರೆಡಿ ಆಗೋದಕ್ಕೆ ಸ್ವಲ್ಪ ಡೇಟ್ಸ್ ಹೆಚ್ಚು ಕಮ್ಮಿ ಆಗೋಯ್ತು.
ಹ್ಞೂ
ಆಗ ಅವರು ಈ ಡೇಟ್ಸ್ ನಾನು ಬರೋಕ್ಕಾಗಲ್ಲ ಅಂದರು. ನಮ್ಮ ಡೈರೆಕ್ಟರು ಸ್ವಲ್ಪ ಸಿಟ್ಟಿನ ಮನುಷ್ಯ, ನಿಮಗೋಸ್ಕರ ಇಷ್ಟು ಒಳ್ಳೆ ರೋಲ್ ಕೊಟ್ಟಿದ್ವಿ, ಇಷ್ಟು ಮಾಡ್ತಿದ್ವಿ, then you are the loser, ಬೇರೆ ಹಾಕೊಳ್ತೀನಿ ಬಿಡಿ ಅಂತ ರೇಗ್ಬಿಟ್ಟ ಅವ್ರಿಗೆ.
ಓ ಹ್ಞೂ
ನಾನು ಆತನ ರೇಗಿದೆ, ಡೈರೆಕ್ಟ್ರಿ ಹಂಗೆ ಮಾತನಾಡ್ಬೇಡಪ್ಪ, ಅವ್ರೇನು ತಪ್ಪು ಮಾಡಿದ್ದಾರೆ, ಹೇಳಿದ್ದು ಬರೋಕ್ಕೆ ಅವ್ರು ರೆಡಿ ಇದ್ರು, ಕೊಡೋಕ್ಕಾಗದೇ ಇದ್ದು ನಾವು ನಮ್ಮ ಮಿಸ್ಟೇಕ್ ಏನೋ ಒಂದು ಕಾರಣ ಆಗ್ತದೆ ಸಿನಿಮಾಗಳಲ್ಲಿ, ಅವ್ರ ಟೈಮ್ಗೆ ತಕ್ಕಂತೆ ಮಾಡ್ತೀವಿ ಅಂತ ಹೇಳಬೇಕಾಗಿತ್ತು.
ಹ್ಞೂ ಹ್ಞೂ
ನೀನು ತಪ್ಪು ಮಾಡಿದೆ ಅಂತ ಹೇಳಿದಾಗ ಪ್ರೊಡ್ಯೂಸರ್ ಬಂದರು. ಇನ್ನೂ ಜ್ಞಾಪಕ ಇದೆ ನನಗೆ, 3, 3:30, 8:30ವರೆಗೂ ಯಾರನ್ನ ಹಾಕ್ಕೊಳ್ಳೋದು ಏನೋ ಒಂದು ಮಾತುಕತೆ ನಡೀತು. ಅವರು ಮಾತೇ ಆಡ್ತಿಲ್ಲ. ನಾವೊಂದು 5-6 ಜನ ಇದ್ದೀವಿ, ಡೈರೆಕ್ಟ್ರು, ನಾನು, ಕ್ಯಾಮ್ರಾಮನ್ನು ಮತ್ತು ಇವರು ಸೆಟ್ ಡಿಸೈನರ್, ಆರ್ಟ್ ವರ್ಕ್ ಎಲ್ಲರೂ ಇದ್ದೀವಿ.
ಹ್ಞೂ ಹ್ಞೂ
ಮಾತೇ ಆಡ್ತಿಲ್ಲ. ಯಾಕೆ ಅಂದರೆ, ಅಣ್ಣ ನೀವು ಮಾಡಬೇಕು ಈ cinema.
ಓ <laughs>
ನಾ ಹೇಳೋದಿರಲಿ, ಡೈರೆಕ್ಟ್ರಿಂದ ಎಲ್ಲ ಹೇಳಿದ್ರು, ನಿಮಗೆ ಹುಚ್ಚಿಗೆ ಹಿಡಿದ್ವಿ, ಅವ್ರು ಮಾಡ್ತಾರಾ, ಮಾಡೋಕ್ಕಾಗತ್ತಾ, ಮಾಡೋಕ್ಕಾಗೋದೂ ಇಲ್ಲ, ಅದು ಕನ್ವಿನ್ಸಿಂಗ್ ಆಗಿರೋದಿಲ್ಲ, ಮತ್ತು ಅವ್ರಿಗೆ ಇಮೇಜ್ ಭಾಳ ದೊಡ್ಡದಿದೆ, ಬೇರೆ ಬೇರೆ ವಿಷಯಗಳಲ್ಲಿ ಕೆಟ್ಟೋಗ್ತದೆ ಅಂದರು.
ಹ್ಞೂ
ನಾನು ಅವ್ರು ಏನು ಮಾತಾಡ್ತಾರೆ ನೋಡ್ತಾ ಇದ್ದೀನಿ, ಬಟ್ ಇವ್ರು ಏನು ಮಾಡಿದ್ರು ಒಪ್ತಾ ಇಲ್ಲ.
ಹ್ಞೂ
ಕಡೆಗೆ ಯಾವ ಲೆವೆಲ್ ಕೊಟ್ಟೋಯ್ತು ಅಂದರೆ, ಅಷ್ಟೊತ್ತಿಗಾಗಲೇ ಖರ್ಚು ಕೋಟಿ ಮೀರಿಬಿಟ್ಟಿತ್ತು.
ಹ್ಞೂ
ಸೆಟ್ಗಳು ಹಾಕಿದ್ದೀವಿ, ಎಲ್ಲರಿಗೂ ಅಡ್ವಾನ್ಸ್ ಕೊಟ್ಟಿದ್ದರು, ಎಲ್ರಿಗೂ ಅಡ್ವಾನ್ಸ್ ಕೊಟ್ಟಿದ್ದರು, ಚೆನ್ನಾಗೇ ಕೊಟ್ಟಿದ್ದರು.
ಹೌದೌದು. ಹ್ಞೂ
ಸೊ ಈ ಇದರಲ್ಲಿ ನೀವು ಮಾಡಿದ್ರೆ ಮಾಡೋಲ್ಲ ಅಂತ ಕೂತ್ಕೊಂಡ್ಬಿಟ್ರು.
ಹಾಂ
ಕಡೆಗೆ 8:30 ಆದ್ರೂ ಇಲ್ಲ ರೀ, ಇವ್ರನ್ನ ಒಪ್ಕೊಳ್ಳಿ ಅವ್ರನ್ನ ಒಪ್ಕೊಳ್ಳಿ ಅಂತ ಹೆಸರು ಹೇಳ್ತಾ ಇದ್ದೀವಿ, ಒಳ್ಳೊಳ್ಳೆಯವ್ರನ್ನೇ.
ಹ್ಞೂ
ಇಲ್ಲ ಅಣ್ಣ, ನಂದು ಒಂದು ಏನಾಗ್ಬಿಡ್ತು, ನಾನು ಹೇಳೋ ರೀತಿಗೆ ಅವರು ಭಾಳ ಇದಾಗ್ಬಿಟ್ರು, ಇಂಪ್ರೆಸ್ ಆಗಿಬಿಟ್ರು.
ಹಾಂ ಇಂಪ್ರೆಸ್ ಆಗಿಬಿಡಿ.
ಈಗ ನಾನು ನೋಡಿದ್ರೆ ಗೊತ್ತಾಗ್ತದೆ, ಚೆನ್ನಾಗಿ ಈ ಮನುಷ್ಯ ಕತೆ ಹೇಳ್ತಾನೆ, ಈ ಮನುಷ್ಯ ಈ ಇವನಿಗೆ ಎಕ್ಸ್ಪ್ರೆಷನ್ನು ಮತ್ತು ಕತೆ ಹೇಳೋ ಒಂದು ಅಬಿಲಿಟಿ ಇದೆ ಅಂತ ಗೊತ್ತಾಗೋಗುತ್ತೆ.
ಹೌದೌದು, ಮ್ಯಾರೇಜ್ ಅಲ್ಲ, ಇದೆ ನಿಮ್ಮದು ನಾವು. ಹೌದು ಹೌದು ಹೌದು.
ಆ ಗೊತ್ತಾಗೋದಕ್ಕೆ ಇಟ್ಕೊಂಡ್ಬಿಟ್ರು ಅವರು.
ಹ್ಞೂ
ನಾನು ದೇವೇಂದ್ರ ಅವರೇ ಏನು ಹೇಳ್ತಿದ್ದೀರಿ, ಜನ ನನ್ನ ಬೇರೆ ರೀತಿಲಿ ನೋಡಿದ್ದಾರೆ, ನನ್ನ ಸಿನಿಮಾಗಳನ್ನ ಬೇರೆ ಕೈಲಿ ನಾನು ಮಾಡಿಸಿದ್ದೀನಿ, ನಾನೇ ಕೂತ್ಕೊಂಡು ಈ ಪಾತ್ರ ಮಾಡ್ತೀನಿ ಅಂದಾಗ ರಿಸೀವ್ ಆಗುತ್ತೆ ಅಂತ ಹಂಗೆ ಇಟ್ಕೋಬೇಡಿ, ಅವೆಲ್ಲ ಭ್ರಮೆಗಳು ಅಂತ ಹೇಳ್ತಾ ಇದೆ. ಅಣ್ಣ ನನಗೇನಾದರೂ ಪರವಾಗಿಲ್ಲ, ಆ ಫಿಲಮ್ ಹೆಂಗೆ ನೋಡಿದ್ರು ಪರವಾಗಿಲ್ಲ, ನೀವೇ ಮಾಡಬೇಕು, ಇಲ್ಲ ನಾನು ಕಡೆಗೇನು ನಾನು ಮಾಡಲ್ಲ ಅಂದ್ಬಿಟ್ರು.
ಹ್ಞೂ ಹ್ಞೂ
ಬೇರೆ ಯಾರನ್ನ ಹಾಕ್ಕೊಂಡ್ರು ನಾನು cinema ಮಾಡಲ್ಲ, ಲಾಸ್ ಆಗ್ತಾಯಿದೆ, ಆಗಲಿ ಬಿಡಿ ಅಣ್ಣ. ಆಗ ನಮ್ಮ ಬಚ್ಚನ್ ನೋಡೋರ್ಗು ನೋಡ್ಬಿಟ್ಟು ಕಡೆಗೆ ಏನೋ ಅಷ್ಟು ಇದು ಮಾಡ್ತಿದ್ದಾರೆ, ಆಗತ್ತಾ ನೋಡಿ ಅಂದರು.
ಹಾಂ.
ಅಲ್ಲಿಂದ ಶುರುವಾಗಿದ್ದು.
ಇಲ್ಲ, ನೀವು ಒಂದೇ ನಿಮ್ಮ ಟ್ರೇಲರಲ್ಲಿ ನೋಡಿದಾಗ ಒಂದೇ ಒಂದು ಸೀನಲ್ಲಿ ಬಂದು ಹೋಗ್ತೀರಾ. ಸೊ ಕ್ಲೀನಾಗಿ ಗೊತ್ತಾಗುತ್ತೆ. <laughs> ಸೊ ನಾವು ತೆರೆ ಮೇಲೆ ನೋಡಲಿಕ್ಕೆ ಜನ ರೆಡಿ ಇದ್ದಾರೆ ಅಂತ.
ಅಲ್ಲ, ಈಗ ಎಷ್ಟು ಹೇಗೆ ಜನ ಸ್ವೀಕರಿಸ್ತಾರೆ ಅನ್ನೋದು ನಾಳಿದ್ದು ಗೊತ್ತಾಗುತ್ತೆ ನಮಗೆ.
ನೀವು ಮುಂದೆ ಈ ಹೆಡ್ ಬುಷ್ ಮಾಡಿದಾಗ ಕೂಡ ಒಂದು ದೊಡ್ಡ ಮಟ್ಟದ ಕಾಂಟ್ರವರ್ಸಿ ಕ್ರಿಯೇಟ್ ಮಾಡ್ತು. ಯಾಕಂದರೆ ಅಗ್ನಿ ಶ್ರೀಧರ್ ಅವರು ಯಾವುದೇ ಮೂವಿ ಮಾಡಿದರೂ ಕೂಡ ಅದರಲ್ಲಿ ರಾಜಕಾರಣ ಹಾಗೂ ರಾಜಕಾರಣಿಗಳು ಇದ್ದೇ ಇರ್ತಾರೆ.
ಹೌದು,
ಸೊ ಈ ಸಿನಿಮಾದ ಟ್ರೇಲರ್ ನೋಡಿದಾಗೂ ಕೂಡ ಸೊ ಹಲವಾರು ಹೆಸರುಗಳು ಬಂದು ಹೋಗ್ತವೆ. ಸೊ ಇದರಲ್ಲೂ ಕೂಡ ರಾಜಕಾರಣಿಗಳು ಎಳೆದು ತಂದಿದ್ದೀರಾ ಅಥವಾ ಅಲ್ಲಿ ಅಗತ್ಯ ಇತ್ತಾ?
ನೋಡಿ ಗೊತ್ತಾಗುತ್ತೆ. ಅದು ನಾನು ಹೆಚ್ಚು ಹೇಳೋಕ್ಕಾಗಲ್ಲ. ಅವ್ರ ರೋಲ್ ಎಷ್ಟು ಬರ್ತದೆ, ಏನು ಬರ್ತದೆ, ಹೇಗೆ ಬರ್ತದೆ, ಎಸ್ ಐಡಿಯಾ ಬರ್ತದೆ.
ಸೊ ಮತ್ತೊಂದು ಕಾಂಟ್ರವರ್ಸಿಗೆ ರೆಡಿ ಆಗಿದ್ದೀರಾ ಅಂತ ಅರ್ಥ.
ನಾನು ಕಾಂಟ್ರವರ್ಸಿಗೋಸ್ಕರ ಕಾಂಟ್ರವರ್ಸಿಗೆ ಹೋಗಲ್ಲ. ಒಂದು ಏನಾಗುತ್ತೆ ಸಿದ್ದು ಅವರೇ, ಇವತ್ತು ನೀವು ನೋಡ್ತಾ ಇದ್ದೀರಿ ಈ ಜಗತ್ತಿನ ಬಗ್ಗೆ ನನಗಂತೂ ಸಹಜವಾಗಿ ಸಾಕಷ್ಟು ಏಳು ಬೀಳುಗಳನ್ನು ಅನುಭವಿಸಿದ್ರೂ ಚೆನ್ನಾಗಿದ್ದೀನಿ, ಸೊ ಇಷ್ಟಪಡ್ತೀನಿ ಅಂದ್ಕೋಬಹುದು.
ಹ್ಞೂ
ಆದರೆ ನಂಗೆ ಚೆನ್ನಾಗಿ ಗೊತ್ತು ಈ ಜಗತ್ತು ತುಂಬ ಒಳ್ಳೆಯ ಜಗತ್ತು. ಆದರೆ ಕೆಲವು ಜನಗಳ ಬಿಲೀಫ್ ಸಿಸ್ಟಮ್ ಮತ್ತು ನಾನಿರೋದಕ್ಕೆ ರೂಲ್ ಮಾಡೋದಕ್ಕೋಸ್ಕರನೇ ಹುಟ್ಟಿದ್ದೀನಿ ಅಂತ ನಂಬ್ಕೊಂಡಿರಿದ್ದಾರೆ. ನಿಮ್ಗೆ ಗೊತ್ತೋ ಇಲ್ವೋ, ನಾನು ಆ ಜನ್ಮದಲ್ಲಿ ಕೃಷ್ಣದೇವರಾಯ ಆಗಿದ್ದೆ, ಆ ಜನ್ಮದಲ್ಲಿ ಟಿಪ್ಪು ಸುಲ್ತಾನ್ ಆಗಿದ್ದೆ ಅಂತ ಖಚಿತವಾಗಿ ನಂಬ್ಕೊಂಡಿರೋ ಜನ ನಮ್ಮ ನಡುವೆ ಇದ್ದಾರೆ.
ಹೌದು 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 ಹೌದು, ಕರೆಕ್ಟ್, ಇದ್ದಾರೆ ಇದ್ದಾರೆ.
ಯಾವನೋ ನಾನೊಬ್ಬ ಸೋಲ್ಜರ್ ಆಗಿದ್ದೆ, ನನಗೆ ಹೇಳ್ತಾರೆ ನಿಮ್ಮ ನಂಬಿಕೆ ಇದೆ ಸರ್, ಆಗಿರ್ಬೋದಪ್ಪ, ಏನೋ ಸೋಲ್ಜರು ಇವನೋ ಪೇದೇನೋ ಆಗಿರ್ಬೋದು ಅಂತೀನಿ. ಅದನ್ನು ನೆನೆಸ್ಕೊಳ್ಳೋಕ್ಕೂ ಇಷ್ಟಪಡಲ್ಲ. ಕೃಷ್ಣದೇವರಾಯ ಆಗಿದ್ದೆ, ಟಿಪ್ಪು ಸುಲ್ತಾನ್ ಆಗಿದ್ದೆ, ರಾಜ ಒಡೆಯರಾಗಿದ್ದೆ, ಈ ಇಲ್ಲಿ ಇದಾಗಿದ್ದೆ, ಇದನ್ನು ಅಂಥ ಬಿಲೀಫ್ ಸಿಸ್ಟಮ್. ಮತ್ತು ಆ ಬಿಲೀಫ್ ಸಿಸ್ಟಮ್ ಬಂದಾಗ ಏನಾಗುತ್ತೆ, ನಾನಿರೋದೇ ಮೆರೆಯೋದಕ್ಕೆ ಅಂತ ಹೇಳಿ ಎಷ್ಟು ಸಂಪತ್ತಿದ್ರೂ ಸಾಲಲ್ಲ.
ಹೌದು ಹೌದು
ಅಬ್ಬಬ್ಬಬ್ಬಬ್ಬ, ತಿನ್ನೋದು ನಾವು ತಿನ್ನೋಷ್ಟೇ, ಹಾಕೊಳ್ಳೋದು ಒಂದೇ ಬಟ್ಟೆ, ಇರೋದು ಒಂದೇ ಗೋಡೆ ಒಳಗೆ, ಬಟ್ ಎಷ್ಟಿದ್ರೂ ಅವ್ರಿಗೆ ಸಾಲೋದೇ ಇಲ್ಲ ಅವರಿಗೆ.
ಹೌದು, ಏನು ಮಾಡಲಿಕ್ಕೂ ರೆಡಿ ಆಗಿರ್ತಾರೆ ಅದಕ್ಕೋಸ್ಕರ.
ಅವರು ಕೊಡ್ತಾ ಇದೆಲ್ಲ ಮಾಡ್ತಿದ್ದಾರೆ. ಈ ಬಿಲೀಫ್ ಸಿಸ್ಟಮ್ನ ಹೊಡೆದಾಕ್ಬೇಕು, ನೀವು ಮಾಡ್ತಿರೋದು ಸರಿ ಇಲ್ಲ ಕಂಡ್ರು ಅಂತ ಹೇಳಬೇಕು. ಅದಕ್ಕೆ ನಮಗೆ ದಾರಿ ಇರೋದು ಒಂದೇ, cinema ಅಥವಾ ಸಾಹಿತ್ಯ, ಕಲೆ. ಕಲೆಯ ಮೂಲಕ ಮಾತ್ರನೇ ಈ ಸಮಾಜದಲ್ಲಿ ಇವ್ರಿಗೆ ಎಚ್ಚರಿಕೆ ಕೊಡ್ತಾ ಹೋಗ್ಬೋದು ಜನಗಳಿಗೆ. ಅದರಿಂದ ಏನು ನಾಳೆ ಬೆಳಗ್ಗೆ ಇಂಪ್ಯಾಕ್ಟ್ ಆಗೋಗುತ್ತೆ, ನಿಂತೋಗುತ್ತೆ. ಇದನ್ನು ನಿಲ್ಸಕ್ಕೆ ಸದ್ಯ ಅದು ಜನಕ್ಕೆ ಆ ನಂಬಿಕೆ ಹೋದಾಗ ಮಾತ್ರ ನಿಲ್ಲುತ್ತೆ, ಇಲ್ಲದ್ರೆ ನಿಲ್ಲಲ್ಲ. ಈ ಬಲಿಗಳು ಕೊಡ್ತೀವಲ್ಲ, ನಾನು ಇದನ್ನು ಮಾಡೋಕ್ಕೆ ಮುಂಚೆ ನಾನು ನನ್ನ ಬಗ್ಗೆ ಹೇಳ್ಕೊಳ್ತೀನಿ. ನಾನು ಮಾಂಸಾಹಾರಿ ಕುಟುಂಬದಲ್ಲಿ ಹುಟ್ಟಿದವನು. ಆದರೆ ಒಂದು ದಿನ ಕೂಡ ನನಗೋಸ್ಕರ ಒಂದು ಕೋಳಿ ಬಲಿ ಕೊಟ್ಟಿಲ್ಲ ನಾನು. ನನ್ನ ಕುಟುಂಬದವ್ರು ಕೊಟ್ಬಿಟ್ಟಿದ್ದಾರೆ. ನಾನು ಹೇಳ್ತೀನಿ, ಯಾಕೆ ಅಲ್ಲಿ ಕೊಡ್ತೀರಿ ಅಂದರೆ, ಇಲ್ಲ ನಮ್ಮ ನಂಬಿಕೆ ಅಪ್ಪ. ನೋ, ನಾನು ಒಂದು ಕುರಿ ಆಗಲಿ ಒಂದು ಕೋಳಿ ಆಗಲಿ ನನ್ನ ಹೆಸರಿನಲ್ಲಾಗಲಿ ಅಥವಾ ದುಡ್ಡು ಕೊಟ್ಟು ಕೊಟ್ಟಿರೋದಾಗಲಿ, ಹೋಗಪ್ಪ ನೀನು ಕೊಟ್ಕೊಂಡು ನೀನು, no, because I never believed it.